ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ಪಟ್ಟಣ ಪಂಚಾಯಿತಿ ಪಟ್ಟಣಕ್ಕೆ ಪ್ರತಿದಿನ ಶುದ್ಧ ಕುಡಿಯುವ ನೀರು ಸರಬರಾಜು ಮಾಡುವಲ್ಲಿ ಹಲವಾರು ವರ್ಷಗಳಿಂದ ಸಾಕಷ್ಟು ಸಮಸ್ಯೆಗಳನ್ನು ಅನುಭವಿಸುತ್ತಾ ಇದೆ. ಇಂತಹ ಸಮಸ್ಯೆಗಳಲ್ಲಿ ಪಟ್ಟಣದ ರಂಗಯ್ಯನದುರ್ಗ ಜಲಾಶಯದ ನೀರು ಶುದ್ಧೀಕರಣ ಮಾಡುವ ಘಟಕವು ಕಾರಣಾಂತರಗಳಿಂದ ಪಟ್ಟಣಕ್ಕೆ ಶುದ್ಧ ಕುಡಿಯುವ ನೀರು ಒದಗಿಸುವಲ್ಲಿ ವಿಫಲವಾಗಿತ್ತು. ಇದರಿಂದ ಪಟ್ಟಣದಲ್ಲಿ ನಿವಾಸಿಗಳು ಹಾಗೂ ಹಲವಾರು ಪ್ರಗತಿಪರ ಸಂಘಟನೆಗಳು ಪಟ್ಟಣಕ್ಕೆ ಶುದ್ಧ ಕುಡಿಯುವ ನೀರು ಸರಬರಾಜು ಮಾಡುವಂತೆ ಹಲವು ಬಾರಿ ಪ್ರತಿಭಟನೆಗಳು, ಮನವಿಗಳನ್ನು ಮಾಡಿದ್ದವು. ಇದರಿಂದ ಪಟ್ಟಣ ಪಂಚಾಯಿತಿ ಅಧಿಕಾರಿಗಳು ಪಟ್ಟಣಕ್ಕೆ ಆದಷ್ಟು ಶುದ್ಧ ಕುಡಿಯುವ ನೀರನ್ನು ಒದಗಿಸಲು ನಾನಾ ಕಸರತ್ತನ್ನ ನಡೆಸಿದ್ದಾರೆ. ಇದರಂತೆ ಕ್ಷೇತ್ರದ ಶಾಸಕರಾದ ಶ್ರೀಯುತ ಎನ್ವೈ ಗೋಪಾಲಕೃಷ್ಣ ಅವರ ಮಾರ್ಗದರ್ಶನದಂತೆ ಶುದ್ಧ ನೀರು ಘಟಕದಲ್ಲಿ ಅವಶ್ಯಕತೆಗೆ ತಕ್ಕಂತೆ ಹೊಸ ವಿಧಾನವಾದ chlorination gas, P A C powder, filter bed, bleaching powder ಇತರೆ ಹೊಸ ಹೊಸ ವಿಧಾನಗಳನ್ನು ಬಳಸುವ ಮೂಲಕ ಸದ್ಯ ಆದಷ್ಟು ಶುದ್ಧ ಕುಡಿಯುವ ನೀರನ್ನು ಕೊಡುವ ಪ್ರಯತ್ನವನ್ನ ಮಾಡುತ್ತಿದ್ದಾರೆ.
ಪಟ್ಟಣದ ಕುಡಿಯುವ ನೀರಿನ ಮೂಲವಾದ ರಂಗಯ್ಯನದುರ್ಗ ಡ್ಯಾಮ್ನಲ್ಲಿ ಮೂರು ವರ್ಷ ಮಳೆ ಇಲ್ಲದೆ ನೀರು ಸ್ವಲ್ಪ ನಿಂತ ನೀರು ನಿಂತಿದೆ. ನೀರು ಆ ನೀರು ಸುಮ್ಮ ಭಾಳ ಸ್ವಲ್ಪ ಅಚ್ಚಗಾಗಿರೋದ್ರಿಂದ ಸ್ವಲ್ಪ ಅಚ್ಚಗಾಗಿದೆ. ಆದರೂ ನಾವು ಇಲ್ಲಿ ಆ ನೀರನ್ನು ಕ್ಲೋರಿನೇಷನ್ ಮಾಡಿ, ಆಮೇಲೆ bleaching powder, P S C ಪೌಡ್ರೆಲ್ಲ ಹಾಕಿ ಕ್ಲೋರಿನೇಷನ್ ಎಲ್ಲ ಮಾಡಿ ಶುದ್ಧ ನೀರು ಕುಡಿಯೋಕ್ಕೆ ನಾವು ಪ್ರಯತ್ನ ಮಾಡ್ತಾಯಿದ್ದೀವಿ. ಬಟ್ ಇನ್ನು ಕೆಲವೇ ದಿನಗಳಲ್ಲಿ ನಮ್ಮ ತುಂಗಭದ್ರಾ ಹಿನ್ನೀರಿನಿಂದ ನಮ್ಮ ನಮ್ಮ ಮೊಳಕಾಲ್ಮೂರು ಪಟ್ಟಣಕ್ಕೆ six point two M L D ನೀರು ಸರಬರಾಜಾಗುತ್ತೆ. ಮುಂದೆ ನಮಗೆ ಶುದ್ಧವಾದ ಕುಡಿಯೋ ನೀರಕ್ಕೆ ಕೊಡಲಿಕ್ಕೆ ನಾವು ಸರ್ವ ಪ್ರಯತ್ನವೂ ಮಾಡ್ತಾಯಿದ್ದೀವಿ.
ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಮುಖ್ಯ ಅಧಿಕಾರಿಗಳಾದ ಲಿಂಗರಾಜು ಅವರು ಮಾತನಾಡಿ, ಪಟ್ಟಣಕ್ಕೆ ಶುದ್ಧ ಕುಡಿಯುವ ನೀರನ್ನು ಒದಗಿಸುವ ರಂಗಯ್ಯನ ದುರ್ಗ ಜಲಾಶಯವು ಕಳೆದ ಮೂರು ವರ್ಷಗಳಿಂದ ಮಳೆ ಇಲ್ಲದೆ ಇರುವಂತಹ ನೀರು ಪಾಚಿ ಕಟ್ಟಿ ಅಶುದ್ಧಗೊಂಡು ಶುದ್ಧ ನೀರಿನ ಘಟಕಕ್ಕೆ ಸರಬರಾಜಾಗುತ್ತಿದೆ. ಇದರಿಂದ ಈ ನೀರು ಶುದ್ಧೀಕರಣಗೊಳ್ಳುವುದು ಅತ್ಯಂತ ತ್ರಾಸದಾಯಕ. ಆದರೂ ಶಾಸಕರ ಮಾರ್ಗದರ್ಶನದಂತೆ ಹೊಸ ಹೊಸ ವಿಧಾನಗಳನ್ನು ಬಳಸಿದ್ದು ಮೊದಲಿಗಿಂತಲೂ ಈಗ ಪಟ್ಟಣಕ್ಕೆ ಶುದ್ಧ ಕುಡಿಯುವ ನೀರು ಸರಬರಾಜು ಆಗುತ್ತಿದೆ. ಮಳೆ ಬಂದು ಜಲಾಶಯದಲ್ಲಿ ಹೆಚ್ಚಿನ ನೀರು ಸಂಗ್ರಹವಾದರೆ ಇಂತಹ ಸಮಸ್ಯೆಯು ನಿವಾರಣೆ ಆಗತ್ತೆ. ಈಗ ಬಳಸುತ್ತಿರುವ ವಿಧಾನಗಳನ್ನು ಇನ್ನೂ ಹೆಚ್ಚು ಶುದ್ಧೀಕರಣ ಮಾಡಲು ಬಳಸಿದರೆ ನೀರು ಅಪಾಯದ ಅಂಶಗಳನ್ನು ಸೇರುತ್ತೆ. ಆದ್ದರಿಂದ ಈಗ ಸರಬರಾಜು ಆಗುತ್ತಿರುವ ನೀರನ್ನು ಕುಡಿಯಲು ಬಳಸದೆ ದಿನಬಳಕೆಗೆ ಬಳಸುತ್ತಾ ಸ್ವಲ್ಪ ದಿನ ಪಟ್ಟಣದ ಜನತೆ ನಮಗೆ ಸಹಕಾರ ನೀಡುವಂತೆ ಮನವಿ ಮಾಡಿದ್ದಾರೆ.
ತಾವು ಈಗ ನೋಡ್ತಾ ಇರೋದು ನಮ್ಮ ಶುದ್ಧ ಕುಡಿ ನೀರಿನ ಘಟಕದ ಮೊದಲನೇ ಹಂತ ಇದು. ಇಲ್ಲಿ ಜಲಾಶಯದಿಂದ ಬಂದಿರತಕ್ಕಂಥ ನೀರು ನೇರವಾಗಿ ಇಲ್ಲಿ ಬರುತ್ತೆ. ಇಲ್ಲಿ ಬಂದ ಮೇಲೆ ಏನಾಗುತ್ತೆ, ಇಲ್ಲಿ ನಾಲ್ಕು ಹಂತಗಳು ಇರ್ತವೆ, ನಾಲ್ಕು ನೀರಿನ ಸಂಗ್ರಹಣಾ ತೊಟ್ಟಿಗಳು ಇರ್ತವೆ. ಮೊದಲನೇ ಹಂತದ ತೊಟ್ಟಿಯಲ್ಲಿ ನೀರು ಬಂದು ಶೇಖರಣೆ ಆಗುತ್ತೆ. ಅದರಲ್ಲಿ ಕಲ್ಮಶಗಳು, ಕಸ ಕಡ್ಡಿ ಇತರೆ ಇದ್ದರೆ ಅವು ಕೆಳಗಡೆ ಶುದ್ಧೀಕರಣ ಆಗಿ ಎರಡನೇ ಹಂತದ ತೊಟ್ಟಿಗೆ ಬರುತ್ತೆ. ಎರಡನೇ ಹಂತದ ತೊಟ್ಟಿದಲ್ಲೂ ಸಹ ಕಸ ಕಡ್ಡಿ ಏನಾದ್ರು ಇನ್ನೂ ಉಳ್ಕೊಂಡಿದ್ರೆ ಅದು ಕೂಡ ಕೆಳಗಡೆ ಹೋಗುತ್ತೆ. ಶುದ್ಧವಾದ ನೀರು ಮುಂದೆ ಮೂರನೇ ತೊಟ್ಟಿ ಮೂರನೇ ಸಂಗ್ರಹಣಾ ತೊಟ್ಟಿ ಮತ್ತು ನಾಲ್ಕನೇ ಸಂಗ್ರಹಣಾ ತೊಟ್ಟಿಗೆ ಬರುತ್ತೆ. ಇಲ್ಲಿಂದ ಏನಾಗುತ್ತೆ, ನೀರು ಮುಂದೆ ನಮ್ಮದು ಫಿಲ್ಟರ್ ಬೆಡ್ ಅಂತ ಕರಿತೀವಿ. ಅದೇನಂದರೆ ಮರಳು ಮತ್ತು ಜಲ್ಲಿ ಕಲ್ಲು ಇರುತ್ತೆ. ಅದರಲ್ಲಿ ನೀರನ್ನು ನೈಸರ್ಗಿಕವಾಗಿ ಶುದ್ಧೀಕರಣ ಮಾಡ್ತೀವಿ. ನೀರು ನೈಸರ್ಗಿಕ ಶುದ್ಧೀಕರಣ ಆಗಿ ಮೇಲೆ ಮುಂದಿನ ಹಂತ ಇರುತ್ತೆ, ಅಲ್ಲಿ ಹೋಗುತ್ತೆ. ಅಲ್ಲಿ ಹೋಗಿ ಮೇಲೆ ನಾವು ಪಿ ಎಸ್ ಸಿ ಪೌಡರ್ ಮತ್ತು ಬ್ಲೀಚಿಂಗ್ ಪೌಡರ್ನ ರಾಸಾಯನಿಕ ದ್ರಾವಣಗಳನ್ನು ಅದಕ್ಕೆ ಸೇರಿಸ್ತೀವಿ. ಸೇರಿಸಿ ಮೇಲೆ ಮುಂದಿನ ಹಂತದಲ್ಲಿ ಕ್ಲೋರಿನೇಷನ್ ಗ್ಯಾಸ್ ಅಂತ ಇರುತ್ತೆ. ಆ ಕ್ಲೋರಿನೇಷನ್ ಗ್ಯಾಸನ್ನು ಆ ನೀರಿಗೆ ನಾವು ಬಿಡ್ತೀವಿ. ಅದು ಬಿಟ್ಟಾಗ ಏನಾಗುತ್ತೆ, ಸೂಕ್ಷ್ಮಾಣು ಜೀವಿಗಳು ಅಂತ ಏನಿರ್ತಾವೆ ನೀರಿನಲ್ಲಿ, ಆ ಸೂಕ್ಷ್ಮಾಣು ಜೀವಿಗಳು ನಾಶ ಆಗಿ ಹೋಗ್ತಾರೆ. ನಾಶ ಆಗಿ ಮೇಲೆ ಜಲಸಂಗ್ರಹ ಮುಖ್ಯ ತೊಟ್ಟಿ ಮುಖಾಂತರ ಪಟ್ಟಣದ ಪ ಪಟ್ಟಣಕ್ಕೆ ಪೈಪ್ಲೈನ್ ಮುಖಾಂತರ ಮನೆಗಳಿಗೆ ನೀರು ಹೋಗುತ್ತೆ. ಇಷ್ಟೆಲ್ಲ ಪ್ರೊಸೆಸ್ನ ನಾವು ರೆಗ್ಯುಲರ್ ಆಗಿ ನಮ್ಮ ಸಿಬ್ಬಂದಿಗಳು ಅವಿರತವಾಗಿ ರಾತ್ರಿ ಹಗಲು ಅನ್ನೋದೇ ಕೆಲಸ ಮಾಡ್ತಾನೆ ಇರ್ತಾರೆ. ಆದರೆ ಇಲ್ಲಿ ಏನಾಗುತ್ತೆ, ನೀರು ನೈಸರ್ಗಿಕವಾಗಿ ಶುದ್ಧಿ ಇದ್ದರೆ ಇಷ್ಟೆಲ್ಲ ಪ್ರೊಸೆಸ್ ಅವಶ್ಯಕತೆ ಇರಲ್ಲ. ಹಾಗಾಗಿ ಸಾರ್ವಜನಿಕರು ಪಟ್ಟಣ ಪಂಚಾಯತಿಯೊಂದಿಗೆ ಶುದ್ಧ ಕುಡಿಯುವ ನೀರನ್ನು ಕುಡಿಯುವ ಮುಖಾಂತರ ಸಹಕರಿಸಬೇಕಂತ ಈ ಮೂಲಕ ತಮ್ಮಲ್ಲಿ ಕೋರ್ತಾ ಇದ್ದೀನಿ.
ಇನ್ನು ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಮುಖ್ಯ ಇಂಜಿನಿಯರ್ ಶ್ರೀನಿವಾಸ್ ಹಾಗೂ ಸಿಬ್ಬಂದಿಯಾದ ದುರ್ಗೇಶ್ ಪೆನ್ನೋಬೊಳಿ ಸೇರಿದಂತೆ ಪಟ್ಟಣ ಪಂಚಾಯಿತಿ ಸಿಬ್ಬಂದಿ ವರ್ಗ ಹಾಜರಿತ್ತು. ವರದಿ Siddesh G Venkatapura, TV seven Kannada, ಸಂಪಾದಕರು ಮೊಳಕಾಲ್ಮೂರು.